JDU Nitish Kumar ಮತ್ತು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಅಧಿಕಾರವನ್ನ ನಡೆಸ್ತಾ ಇರೋ ಮೋದಿಯವರು ಪ್ರಧಾನಿ ಗಾದಿಯಿಂದ ಯಾವಾಗ ಕೆಳಗಿಳಿತಾರೋ ಅನ್ನೋ ಭಯದಲ್ಲಿನೇ ಇದ್ದಾರೆ. ಎನ್ ಬೀರೇನ್ ಸಿಂಗ್ ನೇತೃತ್ವದ BJP ಸರ್ಕಾರದಿಂದ ತನ್ನ ಜೆಡಿಯು ಬೆಂಬಲವನ್ನ ಹಿಂಪಡೆದುಕೊಂಡಿದೆ. Manipur ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯು ಆರು ಕ್ಷೇತ್ರಗಳಲ್ಲಿ ಗೆಲುವನ್ನ ಕಂಡಿತ್ತು. ಆದ್ರೆ ಕೆಲವು ತಿಂಗಳುಗಳಲ್ಲೇನೆ ಆರು ಶಾಸಕರ ಪೈಕಿ ಐವರು BJP ಗೆ ಪಕ್ಷಾಂತರಗೊಂಡಿದ್ದಾರೆ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸಪ್ನಾ. ಕಳೆದ ಎರಡು ಬಾರಿ ಲೋಕಸಭಾ ಚುನಾವಣೆಗಳಲ್ಲಿ ಪೂರ್ಣ ಬಹುಮತದ ಜೊತೆಗೆ ಅಧಿಕಾರದ ಚುಕ್ಕಾಣಿಯನ್ನ ಏರಿದ್ದ Narendra Modi ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎನ್ ಡಿ ಎ ಮೈತ್ರಿಯ ಜೊತೆಗೆ ಮೂರನೇ ಅವಧಿಯಾಗಿ ಪ್ರಧಾನಿ ಗಾದಿಯನ್ನ ಏರಿದ್ದಾರೆ. JDU Nitish Kumar ಮತ್ತು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಅಧಿಕಾರವನ್ನ ನಡೆಸ್ತಾ ಇರೋ ಮೋದಿಯವರು ಪ್ರಧಾನಿ ಗಾದಿಯಿಂದ ಯಾವಾಗ ಕೆಳಗಿಳಿತಾರೋ ಅನ್ನೋ ಭಯದಲ್ಲಿನೇ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಕೇಂದ್ರದಲ್ಲಿ ಎನ್ ಡಿ ಎ ಭಾಗ ಆಗಿರೋ ಬಿಹಾರ ಮುಖ್ಯಮಂತ್ರಿ Nitish Kumar ನೇತೃತ್ವದ ಜೆಡಿಯು Manipur ದಲ್ಲಿ ಎಚ್ಚರಿಕೆಯ ಕರೆಗಂಟೆಯೊಂದನ್ನ ಕೊಟ್ಟಿದೆ. ಎನ್ ಬೀರೇನ್ ಸಿಂಗ್ ನೇತೃತ್ವದ BJP ಸರ್ಕಾರದಿಂದ ತನ್ನ ಜೆಡಿಯು ಬೆಂಬಲವನ್ನ ಹಿಂಪಡೆದುಕೊಂಡಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಗೆ ಬರೋಣ. ಕೇಂದ್ರದಲ್ಲಿ ಮೋದಿ ಜೊತೆಗೆ ಮೈತ್ರಿನ ಮಾಡಿಕೊಂಡು ಎನ್ ಡಿ ಎ ಒಕ್ಕೂಟದಲ್ಲಿರೋ ಬಿಹಾರದ ಮುಖ್ಯಮಂತ್ರಿ Nitish Kumar ನೇತೃತ್ವದ ಜೆಡಿಯು ಪಕ್ಷ Manipur ದ ಎನ್ ಬೀರೇನ್ ಸಿಂಗ್ ನೇತೃತ್ವದ BJP ಸರ್ಕಾರದಿಂದ ತನ್ನ ಬೆಂಬಲವನ್ನ ಹಿಂಪಡೆದುಕೊಂಡಿದೆ. Manipur ದ ಏಕೈಕ ಜೆಡಿಯು ಶಾಸಕ ಸರ್ಕಾರದಿಂದ ಬೆಂಬಲನ ಹಿಂಪಡೆದು ವಿಪಕ್ಷದ ಪಾಳಯಕ್ಕೆ ಸೇರ್ಕೊಂಡಿದ್ದಾರೆ. ಜೆಡಿಯು ತನ್ನ ಬೆಂಬಲವನ್ನ ಹಿಂಪಡೆದಿರುವುದರಿಂದ Manipur ಸರ್ಕಾರದಲ್ಲಿ ಯಾವುದೇ ರೀತಿಯ ಮಹತ್ವದ ಬದಲಾವಣೆಗಳಾಗದೇ ಇದ್ರೂ ಕೂಡ ಕೇಂದ್ರದಲ್ಲಿ ಮತ್ತು ಬಿಹಾರದಲ್ಲಿ ಜೆಡಿಯು ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿರೋ BJP ಗೆ ಇದು ಎಚ್ಚರಿಕೆ ಕರೆಗಂಟೆ ಆಗುತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಕೆಲವು ತಿಂಗಳುಗಳ ಹಿಂದಷ್ಟೇನೆ ಮೇಘಾಲಯದಲ್ಲಿ ಅಧಿಕಾರವನ್ನ ಹೊಂದಿರೋ ಕಾನ್ರಾಡ್ ಸಂಗ್ಮಾ ನೇತೃತ್ವದ ಎನ್ಪಿಪಿ Manipur BJP ಸರ್ಕಾರದಿಂದ ಬೆಂಬಲವನ್ನ ಹಿಂಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ Manipur ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯು ಆರು ಕ್ಷೇತ್ರಗಳಲ್ಲಿ ಗೆಲುವನ್ನ ಕಂಡಿತ್ತು. ಆದ್ರೆ ಕೆಲವು ತಿಂಗಳುಗಳಲ್ಲೇನೆ ಆರು ಶಾಸಕರ ಪೈಕಿ ಐವರು BJP ಗೆ ಪಕ್ಷಾಂತರಗೊಂಡಿದ್ದಾರೆ. ಇನ್ನು ಜೆಡಿಯುನಲ್ಲಿ ಏಕೈಕ ಶಾಸಕರು ಉಳಿದಿದ್ರು. ಸದ್ಯ BJP ಅರವತ್ತು ಸದಸ್ಯರ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತೇಳು ಸೀಟ್ಗಳನ್ನ ಹೊಂದಿದೆ. ಐವರು ಎನ್ಪಿಎಫ್ ಶಾಸಕರು ಮತ್ತು ಮೂವರು ಸ್ವತಂತ್ರ ಅಭ್ಯರ್ಥಿಗಳು BJP ಗೆ ಬೆಂಬಲಕ್ಕೆ ನಿಂತಿರೋದ್ರಿಂದ ಇನ್ನೂ ಕೂಡ ಸರ್ಕಾರ ಉಳಿದುಕೊಂಡಿದೆ. Manipur ದಲ್ಲಿರೋ BJP ನೇತೃತ್ವದ ರಾಜ್ಯ ಸರ್ಕಾರವನ್ನ JDU Manipur ಘಟಕ ಬೆಂಬಲಿಸುವುದಿಲ್ಲ ಮತ್ತು ನಮ್ಮ ಏಕೈಕ ಶಾಸಕ ಎಂ ಡಿ ಅಬ್ದುಲ್ ನಾಸೀರ್ ಅವರನ್ನ ಸದನದಲ್ಲಿ ವಿರೋಧ ಪಕ್ಷದ ಶಾಸಕರನ್ನಾಗಿ ಪರಿಗಣಿಸಲಾಗುವುದು ಅಂತ ಈ ಬಗ್ಗೆ ಪತ್ರದಲ್ಲಿ ಜೆಡಿಯು ತಿಳಿಸಿದೆ.
ಇನ್ನು Manipur ದ ಜೆಡಿಯು ಘಟಕದ ಮುಖ್ಯಸ್ಥರಾದ ಕ್ಷ ಬೀರೇನ್ ಸಿಂಗ್ ಅವರು ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ ಅವರಿಗೆ ಪತ್ರನ ಬರೆದು ಸರ್ಕಾರಕ್ಕೆ ನೀಡಿರೋ ಬೆಂಬಲವನ್ನ ಹಿಂಪಡೆಯುವ ಪಕ್ಷದ ನಿರ್ಧಾರವನ್ನ ತಿಳಿಸಿದ್ದಾರೆ. ಅದರಂತೆಯೇ Manipur ವಿಧಾನಸಭಾ ಸ್ಪೀಕರ್ ಅವರು ಸದನದ ಏಕೈಕ ಜೆಡಿಯು ಶಾಸಕ ಎಂ ಡಿ ಅಬ್ದುಲ್ ನಾಸಿರ್ ಅವರಿಗೆ ಇದೀಗ ವಿಧಾನಸಭೆಯಲ್ಲಿ ಪ್ರತಿಪಕ್ಷಗಳ ಸಾಲಿನಲ್ಲಿ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. Manipur ದಲ್ಲಿ ಒಂದು ವರ್ಷಕ್ಕೂ ಅಧಿಕ ಕಾಲದಿಂದ ಜನಾಂಗೀಯ ಹಿಂಸಾಚಾರ ನಡೀತಾ ಇದೆ. ಇನ್ನೂರಕ್ಕೂ ಅಧಿಕ ಮಂದಿ ಬಲಿಯಾಗಿದ್ದಾರೆ. ಹಿಂಸಾಚಾರವನ್ನ ಹತೋಟಿಗೆ ತರುವಲ್ಲೇ BJP ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ಕಾರಣದಿಂದಾಗಿ BJP Manipur ದಲ್ಲಿ ಬೆಂಬಲವನ್ನ ಕಳೆದುಕೊಳ್ತಾ ಇದೆ. ಜೊತೆಗೆ ಪ್ರಧಾನಿ Narendra Modi ಈವರೆಗೆ ಒಂದು ಬಾರಿಯೂ ಕೂಡ Manipur ಕ್ಕೆ ಭೇಟಿ ನೀಡದೇ ಇರೋದು ಆಕ್ರೋಶಕ್ಕೆ ಕಾರಣ ಆಗಿದೆ. ಇದರ ಜೊತೆಗೇನೆ ಜೆಡಿಯು ಶಾಸಕರನ್ನ BJP ತನ್ನೆಡೆಗೆ ಸೆಳೆದುಕೊಳ್ತಾ ಇರೋದು Manipur ದಲ್ಲಿ BJP ಮತ್ತು ಜೆಡಿಯು ನಡುವೆ ವೈಮನಸ್ಸಿಗೆ ಕಾರಣ ಆಗಿದೆ. ಉಭಯ ಪಕ್ಷಗಳು ಕೇಂದ್ರದಲ್ಲಿ ಮಿತ್ರ ಪಕ್ಷಗಳಾಗಿದ್ರೂ ಕೂಡ Manipur ದಲ್ಲಿ ವಿಪಕ್ಷಗಳಾಗಿದ್ದಾವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳನ್ನ ಗೆದ್ದಿರೋ Nitish Kumar ಅವರ ಜೆಡಿಯು NDA ಮೈತ್ರಿಕೂಟದ ಪ್ರಮುಖ ಮಿತ್ರ ಪಕ್ಷಗಳಲ್ಲಿ ಒಂದಾಗಿದೆ. ಜೆಡಿಯು ಮತ್ತು ಆಂಧ್ರಪ್ರದೇಶದ ಟಿಡಿಪಿ ಬೆಂಬಲದ ಸಹಾಯದಿಂದಾಗಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿ Narendra Modi ಅವರು ಮೂರನೇ ಬಾರಿಗೆ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಅದೇ ರೀತಿ ಈ ವರ್ಷ ಬಿಹಾರದಲ್ಲಿ ನಡೆಯಲಿರೋ ವಿಧಾನಸಭಾ ಚುನಾವಣೆಯಲ್ಲಿ BJP ಮತ್ತು ಜೆಡಿಯು ಒಟ್ಟಾಗಿ ಸ್ಪರ್ಧೆನ ಮಾಡಲಿದ್ದಾವೆ. ಈ ಮಧ್ಯೆ Manipur ಸರ್ಕಾರಕ್ಕೆ ನೀಡಿದ ಬೆಂಬಲವನ್ನ ಜೆಡಿಯು ಹಿಂಪಡೆದಿರೋದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.